ಸ್ನೇಹಿತರೆ, ಸೂರ್ಯ ತಂದೆಗೆ ಹಾರ್ಟ್ ಅಟ್ಯಾಕ್ ಆದ ಕಾರಣ ಶಿರಣ್ಣ ಶಿರಣ್ಣ ಅಂತ ಕೂಗ್ತಾ ಗ್ಯಾರೇಜಿಗೆ ಬರ್ತಾನೆ. ಗ್ಯಾರೇಜ್ನಲ್ಲಿ ನಿಂತ ಕಾರ್ ನೋಡಿ ಭಾವುಕನಾಗ್ತಾನೆ ಸೂರ್ಯ. ಗ್ಯಾರೇಜಿನ ಮಾಲೀಕ ಬಂದು, ಏನಣ್ಣ ಈ ಕಾರ್ಗೋಸ್ಕರ ಇಷ್ಟೆಲ್ಲ ಖರ್ಚು ಮಾಡಿದೆ, ಈಗ ಈ ಕಾರ್ನೇ ಮಾರ್ತಿದ್ಯಾ ಅಂತಾನೆ. ಸೂರ್ಯ ತಲೆ ಕೆರ್ಕೊಳ್ತಾ, ಒಲಿ ಬಿಡು ಶಿರಣ್ಣ, ನಮ್ಮಪ್ಪ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದಾರೆ, ಹಾರ್ಟ್ ಅಟ್ಯಾಕ್ ಆಗಿದೆ ನಮ್ಮಪ್ಪಂಗೆ, ಈಗ ಸ್ಟಂಟ್ ಹಾಕಬೇಕು ಅಂತ ಅದಕ್ಕೆ ನಾಲ್ಕು ಲಕ್ಷ ಕೇಳ್ತಾ ಇದ್ದಾರೆ ಅಂತಾನೆ ಸೂರ್ಯ. ಅದಕ್ಕೆ ಯಾಕಣ್ಣ ಮಾರಬೇಕು, ಅಡ ಇಟ್ರೆ ಸಾಕಲ್ಲ ಅಂತಾನೆ ಗ್ಯಾರೇಜಿನ ಮಾಲೀಕ. ಏನಣ್ಣ ಅಡ ಇಟ್ರೆ ನಿನಗೆ ಗೊತ್ತು ಅಷ್ಟೊಂದು ದುಡ್ಡು ಬರೋದಿಲ್ಲ ಅಂತ ಹೇಳ್ತಾನೆ ಸೂರ್ಯ. ನೋಡೋಣ, ಹೊಸ ಕಾರ್ಗಿಂತ ಸೂಪರ್ ಆಗಿ ರೆಡಿ ಮಾಡಿದ್ದೀನಿ, ಈ ಕಾರ್ ಮಾರಿದ್ರೆ ಮತ್ತೆ ಇಂಥ ಕಾರ್ ತಗೊಳ್ಳಕ್ಕೆ ಆಗಲ್ಲ ಅಂತಾನೆ ಗ್ಯಾರೇಜಿನ ಮಾಲೀಕ. ಈ ಮಾತು ಹೇಳಿದಾಗ ಸೂರ್ಯ ಹೇಳ್ತಾನೆ, ಏನಣ್ಣ ದುಡ್ಡು ಕೊಟ್ರೆ ಈ ಪ್ರಪಂಚದಲ್ಲಿ ಏನ್ ಬೇಕಾದರೂ ತಗೊಳ್ಬಹುದು, ದುಡ್ಡು ಕೊಟ್ಟರು ಪಡೆದುಕೊಳ್ಳೋಕೆ ಆಗದೆ ಇರುವಂತ ಒಂದೇ ಒಂದು ವಸ್ತು ಅಂತ ಅಂದ್ರೆ ಅದು ಅಪ್ಪ. ನಮ್ಮಪ್ಪನಿಗೋಸ್ಕರ ಕಾರೇನು, ನನ್ನ ಪ್ರಾಣನೇ ಬಿಟ್ಬಿಡ್ತೀನಿ ಅಂತ ಭಾವುಕನಾಗಿ ಹೇಳ್ತಾನೆ ಸೂರ್ಯ. ಅಷ್ಟರಲ್ಲಿ ಕಾರ್ ಖರೀದಿಸಲು ಒಬ್ರು ಬರ್ತಾರೆ. ಆಗ ಗ್ಯಾರೇಜಿನ ಮಾಲೀಕ ಸೂರ್ಯನಿಗೆ ಹೇಳ್ತಾನೆ, ಹೇಳ್ತಾ ಇದ್ನಲ್ಲ ಗಣಪತಿ ಅಂತ, ಇವರೇ ನೋಡು ಅಂತ ತೋರಿಸ್ತಾನೆ. ನಮಸ್ತೆ ಸರ್ ಅಂತ ಸೂರ್ಯ ವಿನಯದಿಂದ ನಮಸ್ ನಮಸ್ಕರಿಸ್ತಾನೆ. ಕಾರ್ ಖರೀದಿಸಲು ಬಂದ ಗಣಪತಿ, ನಮಸ್ಕಾರ ಅಣ್ಣಪ್ಪ, ಕಾರ್ ಮಾರ್ತಾ ಇದ್ದೀರಾ ಅಂತ ಸೀನು ಹೇಳ್ದ ಅಂತಾರೆ. ಹೌದು ಸರ್ ಅಂತ ತಲೆ ಅಲ್ಲಾಡಿಸಿ, ಒಂದು ಸ್ವಲ್ಪ ಅರ್ಜೆಂಟ್ ಆಗಿ ದುಡ್ಡು ಬೇಕಾಗಿತ್ತು ಅಂತಾನೆ ಸೂರ್ಯ. ಹೌದು ತಗೋಪ, ಇದರಲ್ಲಿ ನಾಲ್ಕು ಲಕ್ಷ ಇದೆ ಅಂತ ಕಾರ್ ಖರೀದಿಸಲು ಬಂದ ಗಣಪತಿ ಹೇಳ್ತಾರೆ. ಆಗ ಸೂರ್ಯ ಹಣ ನೋಡಿ ದಂಗಾಗ್ತಾನೆ. ಆಗ ಹೇಳ್ತಾನೆ, ನಾನು ನಂಬಿದವರು ಯಾರೂ ನನ್ನ ಕಷ್ಟಕ್ಕೆ ಆಗ್ಲಿಲ್ಲ ಸರ್, ಸಮಯಕ್ಕೆ ಸರಿಯಾಗಿ ದೇವ್ರ ತರ ಬಂದ್ಬಿಟ್ರಿ, ತುಂಬಾ ಉಪಕಾರ ಆಯಿತು ಸರ್, thank you sir ಅಂತಾನೆ ಸೂರ್ಯ. ಏನಪ್ಪ ದೊಡ್ಡ ಮಾತೆಲ್ಲ ಆಡ್ತಿದೀಯಾ, ನಿನ್ನ ಅವಶ್ಯಕತೆಗೆ ನೀನು ಕಾರ್ ಮಾರ್ಕೋತಿದೀಯಾ, ನಾನು ನನ್ನ ಅವಸರಕ್ಕೆ ತಗೋತಿದ್ದೀನಿ ಅಷ್ಟೇ, ಇದರಲ್ಲೇನಿದೆ ಅಂತಾರೆ ಕಾರ್ ಖರೀದಿಸಲು ಬಂದ ಗಣಪತಿ. ಏನು ಸೂರ್ಯ, ಸರ್ ಕಾರ್ ಡಾಕ್ಯುಮೆಂಟ್ಸ್ ಸಂಜೆ ಅಷ್ಟೊತ್ತಿಗೆ ತಂದು ಕೊಡ್ತೀನಿ ಸರ್. ಸರ್ ಇವಾಗ ಎಲ್ಲಿ ಸೈನ್ ಮಾಡಬೇಕು ಹೇಳಿ ಸರ್, ಮಾಡ್ತೀನಿ ಅಂತಾನೆ ಸೂರ್ಯ. ಸೀನು ಎಲ್ಲ ಹೇಳ್ದ, ಮೊದಲು ಹೋಗಿ ದುಡ್ಡು ಕಟ್ಟಿ ನಿಮ್ಮ ತಂದೆಗೆ ಆಪರೇಷನ್ ಮಾಡಿಸು, ಈ ಪ್ರೊಸೀಜರ್ ಎಲ್ಲ ಆಮೇಲೆ ನಿಧಾನಕ್ಕೆ ಮಾಡಿಕೊಳ್ಳೋಣ ಅಂತ ಗಣಪತಿ ಹೇಳ್ತಾರೆ. ಆಗ ಸೂರ್ಯ, ನಿಜವಾಗ್ಲೂ ನಿಮ್ಮದು ತುಂಬಾ ದೊಡ್ಡ ಮನ್ಸು ಸರ್, ಯಾರು ಏನು ಅಂತ ಗೊತ್ತಿಲ್ಲದೆ ಎಷ್ಟೊಂದು ದುಡ್ಡು ಕೊಡ್ತಾ ಇದ್ದೀರಾ, ತುಂಬಾ thank you sir, thank you sir Surya ಅಂದಾಗ, ಹೇ ಪರವಾಗಿಲ್ಲಪ್ಪ, ಆ ದೇವರು ಎಲ್ಲ ಒಳ್ಳೇದು ಮಾಡ್ತಾನೆ ಅಂತಾರೆ ಗಣಪತಿ. Thank you sir, ತುಂಬಾ ಉಪಕಾರ ಆಯಿತು, thank you ಅಂತ ಹೇಳ್ತಾ ಸೀನು ಅಣ್ಣ ಅದು ನಿಮ್ಮ ಕಮಿಷನ್ ಅಂತ ಕೇಳಿದಾಗ, ಮೊದಲು ಆಸ್ಪತ್ರೆ ಕೆಲಸ ನೋಡೋಣ, ಆಮೇಲೆ ಕಮಿಷನ್ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾ, ಇರು ಒಂದು ನಿಮಿಷ ಅಂತ ಹೇಳಿ ಒಂದು ಬ್ಯಾಗ್ ತಂದು ತಗೋ, ನೀನು ಈ ಬ್ಯಾಗ್ ತಗೊಂಡು ಹೋಗು, ದುಡ್ಡು ಹಾಕ್ಲಿಕ್ಕೆ ಬ್ಯಾಗ್ ತಂದು ಕೊಡ್ತಾನೆ. ಆವಾಗ ಸೂರ್ಯ ತುಂಬಾ ನಿಯತ್ತಾಗಿರೋರಿಗೆ ದೇವ್ರು ಬೇಗ ಒಲಿಯಲ್ಲ ಅಂತ ಹೇಳ್ತಾರೆ. ಆದ್ರೆ ನನಗೆ ದೇವರು ದೇವ್ರ ತರ ತಯಾರಾಗಿರೋ ನೀವೆಲ್ಲರೂ ತುಂಬಾ ಬೇಗ ಒಲಿದ್ಬಿಟ್ರಿ, ತುಂಬಾ ಉಪಕಾರ ಆಯಿತು ಅಂತಾನೆ ಸೂರ್ಯ. ಫಸ್ಟ್ ಹೋಗೋಣ, ಆಸ್ಪತ್ರೆ ಕೆಲಸ ನೋಡೋಣ ಅಂದಾಗ ಸೂರ್ಯ ಆದಷ್ಟು ಬೇಗ ಬಂದ್ಬಿಡ್ತೀನಿ ಅಣ್ಣ, thank you ಅಣ್ಣ ಅಂತ ಹೇಳಿ ಆಸ್ಪತ್ರೆ ಕಡೆಗೆ ಹೋಗ್ತಾನೆ.